ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಶ್ರೀಕೃಷ್ಣನ ಜೀವನದ ಉಪದೇಶವನ್ನು ತಿಳಿಯೋಣ. ಶ್ರೀಕೃಷ್ಣನ ಸಂಪೂರ್ಣ ಜೀವನವು ಮನುಕುಲಕ್ಕೆ ಆದರ್ಶವಾಗಿದೆ. ಯುವಕರು ಶ್ರೀಕೃಷ್ಣನ ಬಾಲ್ಯ, ಯೌವನ ಮತ್ತು ನಂತರದ ಜೀವನದಿಂದ ಅನೇಕ ಪಾಠಗಳನ್ನು ಕಲಿಯಬಹುದು. ಕುರುಕ್ಷೇತ್ರದಲ್ಲಿ ಅರ್ಜುನನಿಗೆ ಗೀತೆ ಎಂಬ ಮಹಾನ್ ಉಪದೇಶವನ್ನು ನೀಡುವ ಮೂಲಕ ಅಥವಾ ದ್ವಾರಕಾಧೀಶನಾಗಿ ಜನರ ರಕ್ಷಕನ ಪಾತ್ರವನ್ನು ನಿರ್ವಹಿಸುವ ಮೂಲಕ ಅಥವಾ ರಾಧೆಯನ್ನು ಗಾಢವಾಗಿ ಪ್ರೀತಿಸುವ ಅಥವಾ ಇಡೀ ಮಾನವ ಕುಲಕ್ಕೆ ಮಾರ್ಗದರ್ಶನ ನೀಡುವ ಮೂಲಕ ಜೀವನದಲ್ಲಿ ಸ್ನೇಹಿತರ ಪಾತ್ರ, ಸಹೋದರ, ಪ್ರೇಮಿ, ಪತಿ ಮತ್ತು ಗುರು ರೂಪದಲ್ಲಿ ಮಾರ್ಗದರ್ಶನವನ್ನು ನೀಡಿದ್ದಾನೆ. ಇಂದು ಈ ವಿಡಿಯೋದಲ್ಲಿ ಶ್ರೀಕೃಷ್ಣನಿಂದ ಕಲಿಯಬೇಕಾದ ಯಶಸ್ಸಿನ ಸೂತ್ರಗಳನ್ನು ತಿಳಿಯೋಣ. ಮೊದಲನೆಯದಾಗಿ, ನಿಜವಾದ ಮತ್ತು ಒಳ್ಳೆಯ ಸ್ನೇಹಿತರಾಗಿರಿ. ಕಷ್ಟದ ಸಮಯದಲ್ಲಿ ಪಾಂಡವರನ್ನ ಬೆಂಬಲಿಸುವ ಮೂಲಕ ಕಠಿಣ ಸಂದರ್ಭಗಳಲ್ಲಿ ನಿಮ್ಮನ್ನು ಬೆಂಬಲಿಸುವ ಸ್ನೇಹಿತರು ಮಾತ್ರ ಒಳ್ಳೆಯವರು ಎಂದು ಶ್ರೀಕೃಷ್ಣನು ಸಾಬೀತುಪಡಿಸಿದನು. ಸ್ನೇಹದಲ್ಲಿ ಯಾವುದೇ ಷರತ್ತುಗಳಿಗೆ ಅವಕಾಶವಿರಬಾರದು. ಆದ್ದರಿಂದ ನೀವು ಪ್ರತಿ ಕಷ್ಟಕರ ಪರಿಸ್ಥಿತಿಯಲ್ಲಿ ನಿಮ್ಮ ಬೆಂಬಲವನ್ನು ನೀಡುವಂತಹ ಸ್ನೇಹಿತರನ್ನು ನಿಮ್ಮ ಸುತ್ತಲೂ ಇಟ್ಟುಕೊಳ್ಳಬೇಕು. ಎರಡನೆಯದಾಗಿ, ಅವಕಾಶ ಮತ್ತು ಪರಿಸ್ಥಿತಿಗೆ ಅನುಗುಣವಾಗಿ ಕೆಲಸ ಮಾಡಿ. ಶ್ರೀಕೃಷ್ಣನು ಪ್ರತಿಯೊಂದು ರಂಗದಲ್ಲೂ ಕ್ರಾಂತಿಕಾರಿ ವಿಚಾರಗಳಿಂದ ಶ್ರೀಮಂತನಾಗಿದ್ದಾನೆ. ಅವರು ಎಂದಿಗೂ ಯಾವುದೇ ಸ್ಥಿರ ಮಾರ್ಗವನ್ನು ಅನುಸರಿಸಲಿಲ್ಲ. ಅವರು ತಮ್ಮ ಪಾತ್ರವನ್ನು ಸಂದರ್ಭಕ್ಕೆ ತಕ್ಕಂತೆ ಬದಲಾಯಿಸಿದರು ಮತ್ತು ಅರ್ಜುನನ ಸಾರಥಿಯಾಗಲು ಕೂಡ ಹಿಂಜರಿಯಲಿಲ್ಲ. ನೀವು ನಿಮ್ಮ ಜೀವನದಲ್ಲಿ ಯಶಸ್ಸನ್ನು ಸಾಧಿಸಬೇಕಾದರೆ ಯಾವುದೇ ರೀತಿಯಾದ ಒಳ್ಳೆಯ ಕೆಲಸವನ್ನು ಮಾಡಲು ಹಿಂದೆ ಮುಂದೆ ನೋಡದಿರಿ. ಮೂರನೆಯದಾಗಿ, ಅನವಶ್ಯಕವಾಗಿ ಚಿಂತಿಸಬೇಡಿ. ಶ್ರೀಕೃಷ್ಣನು ನಿರ್ವಹಣೆಯ ಶ್ರೇಷ್ಠ ಗುರು. ಅನವಶ್ಯಕವಾಗಿ ಚಿಂತಿಸಬೇಡಿ, ಭವಿಷ್ಯಕ್ಕಿಂತ ವರ್ತಮಾನದತ್ತ ಗಮನಹರಿಸಿ ಶಿಸ್ತಿನಿಂದ ಬಾಳಿ ಎಂಬ ಮಂತ್ರವನ್ನು ನೀಡಿದರು. ಎಂದಿಗೂ ನಾವು ನಮ್ಮ ಜೀವನದಲ್ಲಿ ಮುಂಬರುವ ದಿನಗಳ ಅಥವಾ ಭವಿಷ್ಯದ ಕುರಿತು ಅತಿಯಾಗಿ ಚಿಂತಿಸಲು ಹೋಗಬಾರದು. ಇಂದು ನಮ್ಮ ಬಾಳು ಏನಿದೆ, ಈ ಕ್ಷಣ ನಾವು ಏನನ್ನ ಮಾಡಬೇಕು ಎಂಬುದರ ಕುರಿತು ಗಮನವನ್ನು ನೀಡಬೇಕು. ಆಗ ನೀವು ಹಿಡಿದ ಕೆಲಸದಲ್ಲಿ ಯಶಸ್ಸನ್ನು ಪಡೆದುಕೊಳ್ಳುತ್ತೀರಾ. ನಾಲ್ಕನೆಯದಾಗಿ, ಸ್ನೇಹ ಮಾಡುವಾಗ ಈಗಿರಿ. ಶ್ರೀಕೃಷ್ಣನು ತನ್ನ ಬಡ ಸ್ನೇಹಿತ ಸುದಾಮನಿಗೆ ಸಹಾಯ ಮಾಡಿ ಮತ್ತು ಅವನ ಗುಡಿಸಲನ್ನ ಅರಮನೆಯನ್ನಾಗಿ ಮಾಡಿದಂತೆಯೇ ಒಬ್ಬನು ಎಂದಿಗೂ ಸಂಪತ್ತು ಮತ್ತು ಬಡತನವನ್ನು ನೋಡಿಕೊಂಡು ಸ್ನೇಹವನ್ನ ಮಾಡಬಾರದು. ಸ್ನೇಹವನ್ನು ಸತ್ಯ ಮತ್ತು ಪ್ರಾಮಾಣಿಕತೆಯಿಂದ ಕಾಪಾಡಿಕೊಳ್ಳಬೇಕು. ತನ್ನ ಸ್ನೇಹಿತ ಹೇಗೆ ಇದ್ದರೂ ಆತನನ್ನು ಒಪ್ಪಿಕೊಳ್ಳಬೇಕು. ಆತನ ಕಷ್ಟಕ್ಕೆ ನೆರವಾಗಬೇಕು. ನಿಮ್ಮ ಬಳಿ ಎಲ್ಲವೂ ಇದ್ದರೆ ಅದನ್ನು ಅವನೊಂದಿಗೆ ಹಂಚಿಕೊಳ್ಳುವಂತಹ ಉತ್ತಮ ಸ್ನೇಹವನ್ನ ಹೊಂದಬೇಕು.
ಐದನೆಯದಾಗಿ, ರಾಜತಾಂತ್ರಿಕತೆಯನ್ನು ಕಲಿತುಕೊಂಡಿರಿ. ಶ್ರೀಕೃಷ್ಣನ ಪ್ರಕಾರ ನಿಮ್ಮ ವಿರೋಧಿಗಳು ಮೇಲುಗೈ ಸಾಧಿಸಿದಾಗ ನಾವು ರಾಜತಾಂತ್ರಿಕತೆಯ ಮಾರ್ಗವನ್ನು ಅಳವಡಿಸಿಕೊಳ್ಳಬೇಕು. ಯಾಕಂದರೆ ನೇರ ಮಾರ್ಗದ ಮೂಲಕ ವಿಜಯವನ್ನು ಸಾಧಿಸಲು ಕೆಲವೊಮ್ಮೆ ಸಾಧ್ಯವಾಗದೆ ಕೂಡ ಇರಬಹುದು. ಅಂತಹ ಪರಿಸ್ಥಿತಿಯಲ್ಲಿ ರಾಜತಾಂತ್ರಿಕತೆಯನ್ನು ಗಮನದಲ್ಲಿಟ್ಟುಕೊಂಡು ಕೆಲಸ ಮಾಡಬೇಕು. ಆದ್ದರಿಂದಲೇ ಶ್ರೀಕೃಷ್ಣನನ್ನು ಮಹಾನ್ ರಾಜತಾಂತ್ರಿಕ ಎಂದು ಕರೆಯುತ್ತಾರೆ.